ನಮಸ್ಕಾರ ಎಲ್ರಿಗೂ. ಅಮೃತಧಾರೆ ಸೀರಿಯಲ್ನ ಇವತ್ತಿನ ಎಪಿಸೋಡ್ನ ನಾವು ನೋಡ್ಕೊಂಡು ಬರೋಣ ಬನ್ನಿ. ಗೌತಮ್ ಮತ್ತೆ ಶಿವು ಭೂಮಿಕಾ ಅವ್ರನ್ನ ತರಕಾರಿ ಗಾಡಿನಲ್ಲಿ ಕಾಡಿನ ಮಧ್ಯದಿಂದ ಕರ್ಕೊಂಡು ಬರ್ತಾ ಇರ್ತಾರೆ. ಭೂಮಿಕಾ ನೋವಲ್ಲಿ ತುಂಬಾನೇ ನರಳಾಡ್ತಾ ಇರ್ತಾಳೆ. ಶಾಕುಂತಲಾ ಅವರು ರೌಡಿಗಳಿಗೆ ಕಾಲ್ ಮಾಡಿಬಿಟ್ಟು ಏನ್ ನಡೀತಾ ಇದೆ ಇಲ್ಲಿ ಅಂತ ಕೇಳ್ತಾರೆ. ರೌಡಿಗಳು ಭೂಮಿಕಾ ಅವ್ರನ್ನ ಗಾಡೀಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿದಾಗ ಶಾಕುಂತಲಾ ಅವರು ರೌಡಿಗಳ ಮೇಲೆ ಸಿಟ್ಟಾಗಿ ಭೂಮಿಕಾ ಕಾಡ್ ದಾಟಿ ಹೋಗ್ಬಾರ್ದು ಅಂತ ಹೇಳಿದ್ದೆ ತಾನೆ ಅಂತ ಬೈತಾಳೆ. ಪಾರು ಕಾರ್ನಲ್ಲಿ ಬಂದ್ಬಿಟ್ಟು ಭೂಮಿಕಾ, ಗೌತಮ್ ಮತ್ತೆ ಶಿವು ಅವ್ರನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾಳೆ. ಶಾಕುಂತಲಾ ಮತ್ತೆ ರೌಡಿಗಳಿಗೆ ಕಾಲ್ ಮಾಡಿ ಭೂಮಿಕಾಳನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಿದ್ದಾರೆ ಅಂತ ತಿಳ್ಕೊಂಡು ಸೆಟ್ ಆಗ್ತಾಳೆ. ಆ ಮಗು ಯಾವುದೇ ಕಾರಣಕ್ಕೂ ಬದುಕಿರ್ಬಾರ್ದು ಅಂತ ಶಾಕುಂತಲಾ ರೌಡಿಗಳಿಗೆ ಆರ್ಡರ್ ಮಾಡ್ತಾಳೆ. ರೌಡಿಗಳು ಕಾರ್ನ ಫಾಲೋ ಮಾಡ್ತಾರೆ. ಹಾಸ್ಪಿಟಲ್ಗೆ ಬಂದು ಭೂಮಿಕಾಳನ್ನ ಎಮರ್ಜೆನ್ಸಿ ವಾರ್ಡ್ಗೆ ಕರ್ಕೊಂಡು ಹೋಗ್ತಾರೆ. ಹೋಗೋಕ್ಕೂ ಮುಂಚೆ ಗೌತಮ್ ಭೂಮಿಕಾಳಿಗೆ ಏನೂ ಆಗಲ್ಲ ಅಂತ ಸಮಾಧಾನ ಮಾಡ್ತಾನೆ. ಭೂಮಿಕಾಳನ್ನ ಎಮರ್ಜೆನ್ಸಿ ವಾರ್ಡ್ಗೆ ಸೇರಿಸ್ತಾರೆ. ಗೌತಮ್, ಪಾರು ಮತ್ತೆ ಶಿವು ಹೊರಗಡೆ ನಿಂತಿರ್ತಾರೆ. ಪಾರು ಗೌತಮ್ಗೆ ಭೂಮಿಕಾಳಿಗೆ ಏನೂ ಆಗಲ್ಲ ಅಂತ ಧೈರ್ಯ ಹೇಳ್ತಾಳೆ. ಆಗ ಗೌತಮ್, ಇದು ಚಿಕ್ಕ ಹಾಸ್ಪಿಟ್ಲ್, ಅದಕ್ಕೋಸ್ಕರ ಭಯ ಪಡ್ತಾ ಇದ್ದೀನಿ ಅಂತ ಹೇಳಿದಾಗ ಆಗ ಪಾರು ಫೇಮಸ್ ಡಾಕ್ಟರ್ ಕರ್ಣ ಅವ್ರನ್ನ ಕರೆಸ್ತಾ ಇದ್ದೀನಿ ಅಂತ ಹೇಳಿ ನೀವು ಚಿಂತೆ ಮಾಡಬೇಡಿ ಅಂತ ಸಮಾಧಾನ ಮಾಡ್ತಾಳೆ. ಶಿವು ಕೂಡ ಪಾರು ಮಾತನ್ನ ಸಮರ್ಥಿಸ್ಕೊಳ್ತಾನೆ. ಶಕುಂತಲಾ ಮತ್ತೆ ರೌಡಿಗಳಿಗೆ ಕಾಲ್ ಮಾಡಿ ಹಾಸ್ಪಿಟಲ್ ರೀಚ್ ಆದ್ರ ಅಂತ ಕೇಳ್ತಾಳೆ. ಆಗ ರೌಡಿಗಳು ಹಾಸ್ಪಿಟಲ್ ಹೊರಗಡೆನೆ ನಿಂತಿದ್ದೀವಿ ಮೇಡಮ್ ಅಂತ ಹೇಳ್ತಾರೆ. ಶಾಕುಂತಲಾ ಭೂಮಿಕಾ ಮಗು ಹೊರಗಡೆ ಬರಬಾರ್ದು, ಒಂದ್ ವೇಳೆ ಬಂದ್ರೆ ಅದ್ರ ಕುತ್ತಿಗೆ ಹಿಸ್ಕಿ ಸಾಯಿಸ್ಬಿಡಿ ಅಂತ ಆರ್ಡರ್ ಮಾಡ್ತಾಳೆ. ಇಲ್ದಿದ್ರೆ ನಿಮ್ಮೆಲ್ಲರನ್ನೂ ಶೂಟ್ ಮಾಡಿ ಬಿಸಾಕ್ಬಿಡ್ತೀನಿ ಅಂತ ಹೇಳಿದಾಗ ರೌಡಿಗಳು ಒಪ್ಕೋತಾರೆ. ಪಾರು ಗೌತಮ್ಗೆ ಮೆಡಿಸಿನ್ ತರೋಕೆ ಅಂತ ಹೇಳ್ತಾಳೆ. ಗೌತಮ್ ಮತ್ತೆ ಶಿವು ಹೊರಗಡೆ ಬರ್ಬೇಕಾದ್ರೆ ರೌಡಿಗಳು ಕದ್ದು ಮುಚ್ಚಿ ನೋಡ್ತಿರೋದನ್ನ ನೋಡ್ತಾರೆ. ಆಗ ಶಿವು ರೌಡಿಗಳ ಜೊತೆ ಫೈಟಿಂಗ್ ಸ್ಟಾರ್ಟ್ ಮಾಡ್ತಾನೆ. ಗೌತಮ್ ಮೆಡಿಸಿನ್ ತರೋಕೆ ಅಂತ ಹೋಗ್ತಾನೆ. ಶಿವು ರೌಡಿಗಳನ್ನ ಹಿಡಿದು ಸರಿಯಾಗಿ ಹೊಡಿತಾನೆ. ಒಬ್ಬ ರೌಡಿ ಶಿವು ತಲೆ ಹೊಡಿಯೋಕೆ ಟ್ರೈ ಮಾಡ್ತಿರ್ಬೇಕಾದ್ರೆ ಆಗ ಡಾಕ್ಟರ್ ಕರ್ಣ ಅವರು ಎಂಟ್ರಿ ಕೊಡ್ತಾರೆ. ಕರ್ಣ ಮತ್ತೆ ಶಿವು ಇಬ್ರು ಸೇರಿ ರೌಡಿಗಳನ್ನ ಚಚ್ಚಿ ಬಿಸಾಕ್ತಾರೆ. ಕರ್ಣ ಗೌತಮ್ಗೆ ಭೂಮಿಕಾಗೆ ಮತ್ತೆ ಮಗುಗೆ ಏನೂ ಆಗಲ್ಲ ಅಂತ ಭರವಸೆ ಕೊಡ್ತಾನೆ. ಗೌತಮ್ ದೇವಸ್ಥಾನಕ್ಕೆ ಹೋಗಿ ಭೂಮಿಕಾಗೆ ಏನೂ ಆಗ್ಬಾರ್ದು ಅಂತ ಪ್ರೇಯರ್ ಮಾಡ್ತಾನೆ. ಶಾಕುಂತಲಾ ಮತ್ತೆ ಜೈದೇವ್ ರೌಡಿಗಳಿಂದ ಏನೂ ಪ್ರಯೋಜನ ಇಲ್ಲ ಅಂತ ತಾವೇ ಹಾಸ್ಪಿಟಲ್ಗೆ ಹೋಗೋಕೆ ಡಿಸೈಡ್ ಮಾಡ್ತಾರೆ. ಶಾಕುಂತಲಾ ಮತ್ ಭೂಮಿಕಾಳನ್ನ ಕೊಲ್ಲೋಕೆ ಹಾಸ್ಪಿಟಲ್ಗೆ ಎಂಟ್ರಿ ಕೊಡ್ತಾಳೆ. ಆದ್ರೆ ಗೌತಮ್ ಅವಳನ್ನ ನೋಡಿ ಬಿಡ್ತಾನೆ. ಮುಂದೇನಾಗತ್ತೆ ಅಂತ ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ. ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.